Hello friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು 20 ನಿಮಿಷದಲ್ಲಿ ಲೈನಿಂಗ್ ಬ್ಲೌಸ್ನ ಯಾವ ರೀತಿ ಸ್ಟಿಚ್ ಮಾಡ್ಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ಪ್ರತಿಯೊಬ್ಬರು ಕೂಡ ಈ ಟ್ರಿಕ್ಸ್ನ ಫಾಲೋ ಮಾಡಿ ನೀವು ಕೂಡ ಬೇಗ ಬೇಗ ಬ್ಲೌಸ್ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ಸೊ ನಾನು ಆಲ್ರೆಡಿ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಕಟ್ ಮಾಡಿ ಇಟ್ಕೊಂಡು ಫಸ್ಟ್ ಆಫ್ ಆಲ್ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ, ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಅಂತ. ಫಸ್ಟು ನಾನು ಇವಾಗ ಸ್ಲೀವ್ಸಿಂದ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಏನು ಮಾಡಿ ಅಂತಂದರೆ, ಯಾವುದೇ ರೀತಿ ನೀವು ಸ್ಟಿಚಿಂಗ್ ಎಲ್ಲ ಆದಮೇಲೆ ಎಕ್ಸ್ಟ್ರಾ ಬಟ್ಟೆ ಇರುತ್ತಲ್ಲ, ಅದನ್ನು ಕಟ್ ಮಾಡಬೇಡಿ. ಅದಾದಮೇಲೆ ಲಾಸ್ಟಲ್ಲಿ ನೀವು ಸ್ಟಿಚಿಂಗ್ ಎಲ್ಲ ಆದಮೇಲೆ ಕಟ್ ಮಾಡ್ಕೋಬೋದು. ಫಸ್ಟೇ ನೀವು ಕಟ್ ಮಾಡ್ತಾ ಕೂತ್ಕೋತು ಅಂತಂದರೆ ತುಂಬಾ ಲೇಟ್ ಆಗುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ ಫಸ್ಟು ಅದನ್ನು ಕಟ್ ಮಾಡ್ಕೋಬೇಡಿ. ಸೊ ಫಸ್ಟ್ ಈ ರೀತಿ ಎಲ್ಲ ಸ್ಟಿಚ್ ಹಾಕೋತಾ ಇದ್ದೀನಿ. ನಿಮಗೆ ಯಾರಾದರೂ ಇನ್ನೂ ಒಬ್ಬರು ಮನೇಲಿ ಹೆಲ್ಪ್ ಇದೆ ಅಂತಂದರೆ, ಇಲ್ಲ ಅಂತಂದರೆ ಯಾರಿಗೆ ಏನೂ ಕೆಲಸ ಇಲ್ಲ, ನಿಮಗೆ ಹೆಲ್ಪ್ ಮಾಡ್ತಾರೆ ಅನ್ನೋದಾದರೆ ಏನು ಮಾಡಿ ಅಂತಂದರೆ ಈ ರೀತಿ ಸ್ಟಿಚ್ ಮಾಡಿ ಮಾಡಿ ಕೊಡಿ. ಎಕ್ಸ್ಟ್ರಾ ಬಟ್ಟೆ ಇರೋವಂಥದ್ದನ್ನು ಅವರು ನಿಮಗೆ ಕಟಿಂಗ್ ಮಾಡಿ ಕೊಡ್ತಾರೆ. ಸೊ ನಮ್ಮ ಮನೇಲಿ ನನಗೆ ಹೆಲ್ಪ್ ಮಾಡ್ತಾರೆ, ಹಾಗಾಗಿ ನಾನು ಇದನ್ನು ಸ್ಟಿಚಿಂಗ್ ಮಾಡಿ ಮಾಡಿ ಕೊಟ್ಟರೆ ಎಕ್ಸ್ಟ್ರಾ ಬಟ್ಟೆನ ಅವರು ಕಟ್ ಮಾಡಿಕೊಡ್ತಾರೆ. ಆವಾಗ ನಿಮಗೆ ಸ್ಟಿಚಿಂಗ್ ಅನ್ನೋದು ಬೇಗ ಬೇಗ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಒಂದು ಸ್ಲೀವ್ಸ್ ರೆಡಿ ಆಯಿತು. ಇವಾಗ ಇನ್ನೊಂದು ಸ್ಲೀವ್ಸ್ ಕೂಡ ಅದೇ ರೀತಿ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಉಲ್ಟಾ ತೆಗೆದು ಮೇಲ್ಗಡೆ ಹೊಲಿಗೆ ಹಾಕ್ಕೊಂಡು, ಸೊ ಇದ್ರ ಮೇಲ್ಗಡೆ ಕೂಡ ಈ ರೀತಿ ಸ್ಟಿಚ್ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ನೋಡಿ, ನಿಮಗೆ ಎಕ್ಸ್ಟ್ರಾ ಬಟ್ಟೆ ಕಟ್ ಮಾಡೋದಿಲ್ಲ ಅಂತಂದರೆ ನೀವು ಸ್ಟಿಚಿಂಗ್ ಮಾಡಿ ಮಾಡಿ ತೆಗಿಬೋದು. ಆವಾಗ ನಿಮಗೆ ತುಂಬಾ ಈಸಿಯಾಗಿ ಸ್ಟಿಚ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಬೆಲ್ಟ್ ಪಟ್ಟಿನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಬೆಲ್ಟ್ ಪಟ್ಟಿನೂ ಕೂಡ ಅಷ್ಟೇ ತುಂಬಾ ಈಸಿಯಾಗಿ ನಾವೇನಾದರೂ ಜಾಸ್ತಿ ಬ್ಲೌಸಸ್ ಇತ್ತು ಅಂತಂದರೆ ನಾವು ಈ ಮೆಥಡ್ನ ಯೂಸ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತಾ ಇದ್ದೀವಿ ಅಂತಂದರೆ ಬೇಗ ಬೇಗ ಸ್ಟಿಚಿಂಗ್ ಅನ್ನೋದನ್ನು ಮಾಡ್ಕೋಬೋದು. ನಿಮ್ಮ ಮನೇಲಿರೋರಿಗೆ ಸ್ಟಿಚಿಂಗ್ ಮಾಡೋದಕ್ಕೆ ಬರಲ್ಲ ಅಥವಾ ಕಟಿಂಗ್ ಮಾಡೋದಕ್ಕೆ ಬರಲ್ಲ ಅಂತಂದರೆ ಇದನ್ನಾದರೂ ಹೆಲ್ಪ್ ತಗೋಬೋದು. ನೋಡಿ, ಈ ರೀತಿ ಎಕ್ಸ್ಟ್ರಾ ಬಟ್ಟೆ ಇರೋದನ್ನೆಲ್ಲ ಕಟ್ ಮಾಡಿ ಮಾಡಿ ಕೊಟ್ಟರೆ ನಮಗೆ ಅಟ್ಯಾಚ್ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ ಅಲ್ವಾ? ಆವಾಗ ಬೇಗ ಬೇಗ ಸ್ಟಿಚಿಂಗ್ ಅನ್ನೋದು ರೆಡಿ ಆಗುತ್ತೆ. ನೋಡಿ, ಇವಾಗ ಬೆಲ್ಟ್ ಪಟ್ಟಿ ಕೂಡ ರೆಡಿ ಆಯಿತು, ಎರಡು ಸೈಡ್ ಕೂಡ. ಇವಾಗ ಇದಾದಮೇಲೆ ನಾವು ಬ್ಯಾಕ್ ಪಾರ್ಟ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ಪಾರ್ಟ್ನ ಫಸ್ಟ್ ಈ ರೀತಿ ಕೆಳಗಡೆ ಒಂದು ಅರ್ಧ ಇಂಚ್ಗೆ ಸ್ಟಿಚ್ ಮಾಡ್ಕೋಬೇಕು. ಇದಾದಮೇಲೆ ನೆಕ್ ಹತ್ರ ಈ ರೀತಿ ನಿಮಗೆ ಆಗೋದು ಕರೆಕ್ಟಾಗಿ ಹಿಡ್ಕೊಂಡು ಸ್ಟಿಚ್ ಮಾಡೋದಕ್ಕೆ ಬರಲ್ಲ ಅಂತಂದರೆ ಒಂದು ಗುಂಡು ಪಿನ್ಗಳನ್ನ ಹಾಕೊಳ್ಳಿ. ಸೊ ನಾವು ಸ್ಟಿಚ್ ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ಯಾವುದೇ ರೀತಿ ಗುಂಡು ಪಿನ್ನ ಹಾಕ್ಕೊಂಡಿಲ್ಲ. ನಿಮಗೆ ಸ್ಟಿಚ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಅಂತಂದರೆ ಗುಂಡು ಪಿನ್ಗಳನ್ನ ಹಾಕೊಳ್ಳಿ. ಇವಾಗ ಆ ಕಡೆ ಈ ಕಡೆ ಸೈಡಲ್ಲಿ ಎಕ್ಸ್ಟ್ರಾ ಇರುತ್ತೆ ಅಲ್ವಾ, ಅದನ್ನು ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ, ಅದನ್ನು ಕಟಿಂಗ್ ಮಾಡಬೇಡಿ. ಇವಾಗ ಉಲ್ಟಾ ತೆಗೆದು ಫಸ್ಟು ಒಂದು ಹೊಲಿಗೆನ ಹಾಕೋತಾ ಇದ್ದೀನಿ. ಫಸ್ಟು ನೆಕ್ ಹತ್ರ ಹೊಲಿಗೆ ಹಾಕೋಬೇಕು.
ಇದಾದಮೇಲೆ ಈ ರೀತಿ ಕೆಳಗಡೆ ಪಾರ್ಟ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಬಟ್ಟೆ ಸ್ವಲ್ಪನೂ ಕೂಡ ಆ ಕಡೆ ಈ ಕಡೆ ಹೋಗದೇ ಇರೋ ರೀತಿ ನಿಧಾನಕ್ಕೆ ಸ್ಟಿಚ್ ಮಾಡ್ಕೊಳ್ಳಿ, ಆವಾಗ ನಿಮಗೆ ಕರೆಕ್ಟಾಗಿ ಬರುತ್ತೆ ಅದು. ಈ ಕಡೆ ಆರ್ಮಲ್ ಸೈಡ್ ಕೂಡ ಅಷ್ಟೇ. ಇವಾಗ ಎಕ್ಸ್ಟ್ರಾ ಇರೋಂಥ ಬಟ್ಟೆನ ಕಟಿಂಗ್ ಮಾಡಿಸ್ಕೊಳ್ಳಿ, ಇಲ್ಲ ನೀವೇ ಕಟ್ ಮಾಡ್ಕೋಬೋದು ಸ್ಟಿಚಿಂಗ್ ಎಲ್ಲ ಆದಮೇಲೆ. ಬಟ್ ಇವಾಗ ಕಟ್ ಮಾಡ್ತಾ ಕೂತ್ಕೋಬೇಡಿ ಅಷ್ಟೇ. ಸ್ಟಿಚಿಂಗ್ ಮಾಡ್ತಾನೆ ನೀವು ಕಟಿಂಗ್ ಮಾಡ್ತಾ ಕೂತ್ಕೊಂಡ್ರೆ ಅದು ಎಕ್ಸ್ಟ್ರಾ ಬಟ್ಟೆನೆಲ್ಲ ನಿಮಗೆ ಟೈಮ್ ಅನ್ನೋದು ಜಾಸ್ತಿ ತಗೊಳುತ್ತೆ. ನೀವು ಜಾಯಿಂಟ್ ಮಾಡುವಾಗ ಕಟ್ ಮಾಡ್ಕೊಂಡು ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ಬೇಗ ಬೇಗ ಸ್ಟಿಚಿಂಗ್ ಅನ್ನೋದನ್ನು ರೆಡಿ ಮಾಡ್ಬೋದು. ಒಂದು ಸಲ ಟ್ರೈ ಮಾಡಿ ಈ ಮೆಥಡ್ನಲ್ಲಿ, ನಾನು ತೋರಿಸ್ಕೊಡಿರೋಂಥ ಈ ಮೆಥಡ್ನಲ್ಲಿ ನಿಮಗೆ ಆಗುತ್ತಾ ಇಲ್ವಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ನೋಡಿ, ಇದು ಅಷ್ಟೇ ಈ ರೀತಿ ಸೈಡಲ್ಲೆಲ್ಲ ಇದೆ ಅಲ್ವಾ, ಇವಾಗ ಇದನ್ನು ಸ್ಟಿಚ್ ಮಾಡ್ಕೋಬೇಕು. ಇವಾಗ ಇದು ಪೂರ್ತಿ ಸ್ಟಿಚಿಂಗ್ ಎಲ್ಲ ಆಯಿತು. ಇದಾದಮೇಲೆ ಇನ್ನೊಂದು ಸೈಡ್ ಕೂಡ ಅದೇ ರೀತಿ ಅಪೋಸಿಟ್ ಇಟ್ಕೊಂಡು, ಇಲ್ಲ ಅಂತಂದರೆ ನೀವು ಕಟಿಂಗ್ ಮಾಡುವಾಗಲೇ ಲೈನಿಂಗ್ ಯಾವ ಎಷ್ಟಿದೆ ಅಷ್ಟಕ್ಕೇ ನೀವು ಬ್ಲೌಸ್ ಪೀಸ್ನು ಕೂಡ ಕಟ್ ಮಾಡ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಕೂಡ ಅಪ್ಲೋಡ್ ಮಾಡ್ತೀನಿ. ಸೇಮ್ ಯಾವ ರೀತಿ ಅಳತೆ ಬ್ಲೌಸಲ್ಲಿ ಯಾವ ರೀತಿ ನಾವು ಲೈನಿಂಗ್ನ ಕಟ್ ಮಾಡ್ಕೊಂಡಿರ್ತೀವಿ ಅದೇ ಅಳತೆಗೆ ನಾವು ಸ್ಯಾರಿ ಫ್ಯಾಬ್ರಿಕ್ನು ಕೂಡ ಕಟ್ ಮಾಡಿಕೊಂಡು ಯಾವ ರೀತಿ ಸ್ಟಿಚಿಂಗ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋಗಳಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಬಿಗಿನರ್ಸ್ ಆಗಿದ್ದರೆ ಸ್ವಲ್ಪ ಕಷ್ಟ ಅದು, ಯಾಕಂದರೆ ನೀವು ಸ್ಟಿಚಿಂಗ್ ಮಾಡುವಾಗ ಆ ರೀತಿ ಏನಾದರೂ ಆದರೆ ಬಟ್ಟೆ ಆ ಕಡೆ ಈ ಕಡೆ ಹೋಯ್ತು ಅಂತಂದರೆ ನಿಮಗೆ ಎಕ್ಸ್ಟ್ರಾ ಬಟ್ಟೆ ಇರೋದಿಲ್ಲ. ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಎಕ್ಸ್ಟ್ರಾ ಬಟ್ಟೆ ಇರುತ್ತೆ, ನೀವು ಏನಾದರೂ ಮಾಡ್ಬೋದು, ಏನಾದರೂ ಹೆಚ್ಚು ಕಡಿಮೆ ಆದರೂ ಕೂಡ. ಸೊ ಡಾಟ್ ಪಾಯಿಂಟ್ನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಡಾಟ್ ಪಾಯಿಂಟ್ ಯಾವ್ಯಾವ ಅಳತೆಗೆ ಎಷ್ಟು ಮಾರ್ಕ್ ಮಾಡಬೇಕು ಅಂತ ನಾನು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ನೀವು ನೋಡ್ಬೋದು ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತ ಅನ್ನೋದಾದರೆ. ಸೊ ಇದಾದಮೇಲೆ ಇವಾಗ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ಕೊಳ್ಳೋಣ. ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋದು ಅಷ್ಟೇ, ಇದನ್ನು ಕೂಡ ಸಪ್ರೇಟ್ ವೀಡಿಯೋನೇ ಮಾಡಿ ಹಾಕಿದ್ದೀನಿ ನನ್ನ ಚಾನಲ್ನಲ್ಲಿ, ನೀವು ನೋಡ್ಬೋದು. ಲೈನಿಂಗ್ ಬ್ಲೌಸು ಪ್ರತಿಯೊಂದು ಪಾರ್ಟ್ಸ್ನು ಕೂಡ ಯಾವ ರೀತಿ ಅಟ್ಯಾಚ್ ಮಾಡೋದು ಅಂತ ಪ್ರತಿಯೊಂದನ್ನು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮಗೆ ಇನ್ನೂ ಡೌಟ್ ಇತ್ತು, ವೀಡಿಯೋ ಹುಡ್ಕೋದಕ್ಕೆ ಆಗೋದಿಲ್ಲ ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಇನ್ನೊಂದು ಸಲ ಸಪ್ರೇಟ್ ಸಪ್ರೇಟಾಗಿ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಇದಾದಮೇಲೆ ಇವಾಗ ಇದು ನಾವು ಸ್ಟಿಚ್ ಮಾಡ್ಕೊಂಡಿರೋದಂತೂ ಕಾಜಾಪಟ್ಟಿ ಕಡೆ ಸ್ಟಿಚ್ ಮಾಡ್ಕೊಂಡಿದ್ದೀವಿ ಅಲ್ವಾ, ಹಾಗಾಗಿ ಇದನ್ನು ನೋಡಿ ಎಕ್ಸ್ಟ್ರಾ ಬಟ್ಟೆನ ಈ ರೀತಿ 1 ಇಂಚ್ಗೆ ಫೋಲ್ಡ್ ಮಾಡಿ.
ಇವಾಗ ಇದನ್ನು ಕೂಡ ಅಷ್ಟೇ ಈ ರೀತಿ ನಾವು ಎರ್ಜ್ಗೆ ಸ್ಟಿಚ್ ಹಾಕೋಬೇಕು. ಅರ್ಧ ಇಂಚ್ಗೆ ಎರ್ಜ್ಗೆ ಸ್ಟಿಚ್ ಹಾಕೊಂಡಾದಮೇಲೆ ಈ ರೀತಿ ಫೋಲ್ಡಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ನಾವು ಫೋಲ್ಡಿಂಗ್ ಎಲ್ಲಿಗೆ ಬರಬೇಕು ಅಂತಂದರೆ ನಾವು ಸ್ಟಿಚ್ ಹಾಕೊಂಡಿರ್ತೀವಿ ಅಲ್ವಾ, ಅದರಿಂದ ಮುಂದಕ್ಕೆ ಅರ್ಧ ಇಂಚ್ಗೆ ಅದು ಫೋಲ್ಡಿಂಗ್ ಅನ್ನೋದು ಬರಬೇಕು. ಸೊ ಈ ಕಡೆ ಸೈಡ್ ಕೂಡ ಅಷ್ಟೇ ಅದನ್ನು ಕಟ್ ಮಾಡಿಕೊಟ್ರು. ಸೊ ಇದನ್ನು ಕಟ್ ಮಾಡಿಕೊಡೋ ಅಷ್ಟರಲ್ಲಿ ನಾನು ಸ್ಟಿಚ್ ಮಾಡಿಬಿಟ್ಟಿದ್ದೆ. ಸೊ ಹಾಗಾಗಿ ನಾನೇ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಇದನ್ನು ಕೂಡ ಅಷ್ಟೇ ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಳ್ಳಿ. ಡಾಟ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಸ್ಟಿಚ್ ಅನ್ನೋದನ್ನು ಹಾಕೋಬೋದು. ಈ ಡಾಟ್ ಪಾಯಿಂಟ್ ಮಾರ್ಕ್ ಮಾಡೋದು ನಿಮಗೆ ಕನ್ಫ್ಯೂಸ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಇದನ್ನು ಕೂಡ ಅಷ್ಟೇ ಸ್ಟಿಚಿಂಗ್ ಎಲ್ಲ ಆದಮೇಲೆ ಇವಾಗ ಇದನ್ನು ಕೂಡ ಬೆಲ್ಟ್ ಪಟ್ಟಿನ ಅಟ್ಯಾಚ್ ಮಾಡ್ಕೊಡ್ತಾ ಇದ್ದೀವಿ. ಲೈನಿಂಗ್ನ ಲೈನಿಂಗ್ ಸೈಡ್ ಕಡೆ ಇಟ್ಟು ಉಲ್ಟಾ ತಿರುಗಿಸಿ ಮೇಲ್ಗಡೆ ಸ್ಟಿಚ್ ಹಾಕೊಂಡ್ರೆ ಆಯಿತು. ಮೇನ್ ಫ್ಯಾಬ್ರಿಕ್ನ ಮೇನ್ ಫ್ಯಾಬ್ರಿಕ್ ಕಡೆ ತಿರುಗಿಸಿ ಉಲ್ಟಾ ತಿರುಗಿಸಿ ಸ್ಟಿಚ್ ಹಾಕೊಂಡ್ರೆ ಆಯಿತು. ಅಷ್ಟೇ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡೋದು ತುಂಬಾ ಈಸಿ. ಇವಾಗ ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ನಾವು ಎಲ್ಲಿಗೆ ಹೊಲಿಗೆ ಬಂದಿರುತ್ತೆ ಅಲ್ವಾ, ಸೊ ಅಲ್ಲಿಗೇ ಈ ರೀತಿ ಸ್ಟಿಚ್ ಹಾಕೊಂಡ್ರೆ ಮುಗೀತು. ಇವಾಗ ಇದನ್ನು ಕೂಡ ಅಷ್ಟೇ ಉಲ್ಟಾ ತಗೊಂಡು ಈ ರೀತಿ ಉಕ್ಸ್ಪಟ್ಟಿ ಕಡೆ ಅಲ್ವಾ ಇದು, ಹಾಗಾಗಿ ಎರಡು ಒಂದು ಸಮ ಇದೆಯಾ ಅಂತ ಫಸ್ಟು ಅದನ್ನು ಅಳತೆ ಇಟ್ಟು ನೋಡ್ಕೋಬೇಕು. ನೋಡಿ ಇವಾಗ ನೋಡ್ತಾ ಇದ್ದೀನಿ. ಸೊ ವಿಡಿಯೋ ಅನ್ನೋದು ಸ್ಕಿಪ್ ಆಗಿದೆ, ಆ ಕಡೆ ಇಟ್ಕೊಂಡಿದ್ದೀನಿ ಅಲ್ವಾ, ಹಾಗಾಗಿ ಉಕ್ಸ್ಪಟ್ಟಿ ಮತ್ತು ಕಾಜಾಪಟ್ಟಿ ಸೈಡ್ ಎರಡೂ ಸೈಡು ಒಂದೇ ಸಮ ಇದೆಯಾ ಅಂತ ಚೆಕ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಅರ್ಧ ಇಂಚ್ಗೆ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. 1 ಇಂಚ್ ಅಷ್ಟಕ್ಕೆ ಮಾತ್ರ ನಾನು ಸ್ಟಿಚ್ ಹಾಕೋತಾ ಇದ್ದೀನಿ. ಇದಾದಮೇಲೆ ಇದ್ರ ಮೇಲ್ಗಡೆ ಒಂದು ಸ್ಟಿಚ್ ಅನ್ನೋದನ್ನು ಹಾಕೊಳ್ಳಿ. ಇವಾಗ ಅದನ್ನು ಉಲ್ಟಾ ತಿರುಗಿಸಿ ಮೇಲ್ಗಡೆ ಸ್ಟಿಚ್ ಹಾಕೊಂಡ್ರೆ ರೆಡಿ ಆಯಿತು. ಸೊ ಇವಾಗ ಫ್ರಂಟು ಮತ್ತು ಬ್ಯಾಕ್ ಸೈಡು ಎರಡು ಸೈಡ್ ಕೂಡ, ಸಾರಿ ಫ್ರಂಟ್ ಸೈಡ್ ರೆಡಿ ಆಯಿತು. ಇವಾಗ ಬ್ಯಾಕ್ ಸೈಡ್ ಕೂಡ ರೆಡಿ ಆಗಿದೆ. ಸೊ ಬ್ಯಾಕ್ ಡಾಟ್ ಅನ್ನೋದನ್ನು ಹಿಡ್ದಿಲ್ಲ ಅಲ್ವಾ, ಹಾಗಾಗಿ ಒಂದು 4 ಇಂಚಷ್ಟು ಗ್ಯಾಪ್ಗೆ ಬ್ಯಾಕ್ ಡಾಟ್ ಅನ್ನೋದನ್ನು ಇಟ್ಕೋಬೇಕು. ಸೊ ನಾನು ಡೈಲಿ ಸ್ಟಿಚ್ ಮಾಡೋದ್ರಿಂದ ಅದು ಗೊತ್ತಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ 4 ಇಂಚ್ಗೆ ಇಡ್ತಾ ಇದ್ದೀನಿ. ನೀವು ನೆಕ್ ಡೀಪ್ ಎಷ್ಟಿರುತ್ತೆ ಅದಕ್ಕಿಂತ ಕೆಳಗಡೆಗೆ ನಿಮಗೆ ಬರಬೇಕು, ಅದು ಆ ರೀತಿ ಇಟ್ಕೊಂಡು ಇವಾಗ ಇದನ್ನು ಮೇಲ್ಗಡೆ ಇಟ್ಟು ಫಸ್ಟ್ ಏನು ಮಾಡಿ ಅಂತಂದರೆ ಈ ರೀತಿ ಕಾಜಾ ಸೈಡು ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ಸ್ಲೀವ್ಸ್ನ ಅಟ್ಯಾಚ್ ಮಾಡಿಬಿಡಿ. ಇವಾಗ ಈ ರೀತಿ ಫೋಲ್ಡಿಂಗ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬಟ್ಟೆ ಸ್ವಲ್ಪ ವೇರ್ ಮಾಡಿದಾಗ ಆ ಕಡೆ ಬರುತ್ತೆ. ಹಾಗಾಗಿ ನೋಡಿ ಇದೆರಡು ಸೈಡ್ ಕೂಡ ಒಂದೇ ಸಮ ಇದೆಯಾ ಅಂತ ನೋಡ್ಕೊಳ್ಳಿ. ಎಕ್ಸ್ಟ್ರಾ ಇತ್ತು ಅಂತಂದರೆ ಇನ್ನೊಂದು ಫೋರ್ತ್ ಡಾಟ್ನ ಇಟ್ಕೋಬೋದು. ಎರಡು ಒಂದೇ ಸಮ ಇತ್ತು ಅಂತಂದರೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಇಟ್ಕೊಳ್ಳೋ ಅಂಥ ಅವಶ್ಯಕತೆ ಇಲ್ಲ. ಫೋರ್ತ್ ಡಾಟ್ ಬೇಕು ಅಂತಂದರೆ ನೀವು ಅದು ಎಕ್ಸ್ಟ್ರಾ ಏನಾದರೂ ಬಟ್ಟೆ ಉಳ್ಕೋತು ಅಂತಂದರೆ ನೀವು ನೋಡಿದಾಗ, ಯಾಕಂದರೆ ಬೆಲ್ಟ್ ಪಟ್ಟಿ ಅಟ್ಯಾಚ್ ಮಾಡುವಾಗ ಸ್ವಲ್ಪ ಎಕ್ಸ್ಟ್ರಾ ಕಟ್ ಮಾಡಿದರೆ ಮಾತ್ರ ಫೋರ್ತ್ ಡಾಟ್ ಅನ್ನೋದು ಬರುತ್ತೆ. ಬೆಲ್ಟ್ ಪಟ್ಟಿನ ನಾವು ಅಳತೆ ತಗೊಂಡು ಕಟ್ ಮಾಡ್ಕೊಂಡಿದ್ದೀವಿ ಅಂತಂದರೆ ಯಾವುದೇ ರೀತಿ ಫೋರ್ತ್ ಡಾಟೇನ ಅವಶ್ಯಕತೆ ಇಲ್ಲ, ಬೇಕು ಅಂತಂದರೆ ಇಟ್ಕೋಬೋದು ಅಷ್ಟೇ. ಇವಾಗ ನೋಡಿ, ಒಂದು ಸೈಡು ನಾವು ಅಟ್ಯಾಚ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಸ್ಲೀವ್ಸ್ನು ಕೂಡ ಜಾಯಿಂಟ್ ಮಾಡ್ಕೋತಾ ಇದ್ದೀವಿ. ನಾನು ಕಟಿಂಗ್ ಮಾಡುವಾಗ ಸೈಡ್ ಫಿಟ್ಟಿಂಗ್ನ ಮಾರ್ಕ್ ಮಾಡ್ಕೊಂಡಿಲ್ಲ, ಹಾಗಾಗಿ ನಾನು ಸೈಡ್ ಫಿಟ್ಟಿಂಗ್ನ ಸ್ಟಿಚಿಂಗ್ ಆದಮೇಲೆ ಮಾಡ್ತಾಯಿದ್ದೀನಿ. ಇವಾಗ ಇದನ್ನು ಕೂಡ ಅಷ್ಟೇ, ಇವಾಗ ಉಕ್ಸ್ಪಟ್ಟಿ ಸೈಡು ನಾವು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಅಷ್ಟೇ ಸೇಮ್ ಅದೇ ರೀತಿ ಯಾವ ರೀತಿ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೊಂಡಿದ್ವಿ ಅಲ್ವಾ, ಮಧ್ಯೆ ಇಟ್ಕೊಂಡು ಸ್ಲೀವ್ಸ್ನ ಮಧ್ಯದಲ್ಲಿ ಈ ರೀತಿ ಇಟ್ಕೊಂಡು ಎರಡು ಸೈಡ್ ಕೂಡ ಅಟ್ಯಾಚ್ ಮಾಡೋದು ಅಷ್ಟೇ. ಸೊ ಇವಾಗ ಇದು ಕೂಡ ರೆಡಿ ಆಯಿತು. ಈ ಕಡೆ ಸೈಡ್ ಕೂಡ ಎರಡೂ ಸೈಡ್ ಕೂಡ ಈ ರೀತಿ ಸ್ಲೀವ್ಸು ಅಟ್ಯಾಚ್ ಎಲ್ಲ ಆದಮೇಲೆ ಇವಾಗ ನಾವು ಕಟಿಂಗ್ ಮಾಡಿ ತಗೊಂಡು ಎಕ್ಸ್ಟ್ರಾ ಇರೋವಂಥದ್ದನ್ನೆಲ್ಲ ಇವಾಗ ನೀಟಾಗಿ ಕಟ್ ಮಾಡಿ ತಗೊಂಡಾದ್ಮೇಲೆ ಈ ರೀತಿ ಮಧ್ಯ ಬೆನ್ನಿನ ಹತ್ರ ಈ ರೀತಿ ಬ್ಯಾಕ್ ಪಾರ್ಟ್ನ ಈ ರೀತಿ ಫೋಲ್ಡಿಂಗ್ ಮಾಡಿಕೊಂಡು ಅಳತೆ ಬ್ಲೌಸಲ್ಲೇ ಇಟ್ಟು ಬ್ಯಾಕ್ ಪಾರ್ಟಲ್ಲಿ ಎಷ್ಟಿದೆ ಅಂತ ಈ ರೀತಿ ನೋಡ್ಕೋಬೇಕು. ನಾವು ಸೇಮ್ ಇಲ್ಲಿ ಯಾವ ರೀತಿ ಫೋಲ್ಡ್ ಮಾಡ್ಕೊಂಡಿರ್ತೀವಿ ಅಲ್ವಾ, ಅದೇ ರೀತಿ ಅಲ್ಲೂ ಕೂಡ ಫೋಲ್ಡ್ ಮಾಡ್ಕೊಳ್ಬೇಕು. ಅದಾದಮೇಲೆ ಸ್ಲೀವ್ಸ್ ಹತ್ರ ನಾವು ಆಲ್ರೆಡಿ ಕಟ್ ಮಾಡ್ಕೊಂಡಿರ್ತೀವಿ, ಅಲ್ಲಿಗೆ ಒಂದು ಹೊಲಿಗೆನ ಹಾಕೊಳ್ಳಿ. ನಾನು ಸ್ಟ್ರೈಟ್ ಹಾಕ್ತಾಯಿದ್ದೀನಿ, ಯಾಕಂದರೆ ಇದಕ್ಕೆ ಓವರ್ಲಾಕ್ ಮಾಡ್ತಾಯಿಲ್ಲ, ಹಾಗಾಗಿ. ಇಲ್ಲಾಂತಂದರೆ ನೀವು ಉಲ್ಟಾನೇ ಹಾಕೋಬೋದು. ಎಕ್ಸ್ಟ್ರಾ ಒಂದು 2.5 ಇಂಚಷ್ಟು ಬಿಟ್ಟು ಈ ರೀತಿ ಸ್ಟ್ರೈಟ್ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಉಕ್ಸ್ಪಟ್ಟಿ ಕಡೆ ಆದರೆ ಉಕ್ಸ್ಪಟ್ಟಿ ಕಡೆನೇ ಮಾರ್ಕ್ ಮಾಡ್ಕೊಳ್ಳಿ, ಕಾಜಾಪಟ್ಟಿ ಸೈಡ್ ಆದರೆ ಕಾಜಾಪಟ್ಟಿ ಸೈಡನ್ನೇ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಎಕ್ಸ್ಟ್ರಾ ಇರುವಂಥದ್ದನ್ನೆಲ್ಲ ಕಟಿಂಗ್ ಮಾಡಿ ಈ ರೀತಿ ತೆಗೆಯೋದು. ಇವಾಗ ಉಲ್ಟಾ ತೆಗೆದ್ರೆ ನಿಮ್ಗೆ ಯಾವುದೇ ರೀತಿ ಓವರ್ಲಾಕ್ ಇಲ್ಲದೆ ನಿಮಗೆ ಫಿನಿಶಿಂಗ್ ಅನ್ನೋದು ತುಂಬಾ ನೀಟಾಗಿ ಕೂರುತ್ತೆ. ಪ್ರತಿಯೊಂದು ಬ್ಲೌಸು ಈ ರೀತಿ ಸ್ಟಿಚ್ ಮಾಡ್ತಾ ಮಾಡ್ತಾ ಅಭ್ಯಾಸ ಆಯಿತು ಅಂತಂದರೆ ನೀವು ಕೂಡ ಬೇಗ ಬೇಗ ಸ್ಟಿಚ್ ಮಾಡ್ಕೋಬೋದು. ಆಮೇಲೆ ನಿಮಗೆ ಇದೇ ಕರೆಕ್ಟಾಗಿ ಸರಿ ಅಂತ ಅನಿಸ್ಬಿಡುತ್ತೆ, ಯಾಕಂತಂದರೆ ನಿಮಗೆ ಸ್ಟಿಚ್ ಮಾಡೋದು ಅದೇ ಅಭ್ಯಾಸ ಆಗಿಬಿಟ್ಟಿರುತ್ತೆ ಅಲ್ವಾ. ಸೊ ಹಾಗಾಗಿ ನೋಡಿ, ಇವಾಗ ತೋಳಿನ ಮಧ್ಯಭಾಗನೂ ಕೂಡ ಮಾರ್ಕ್ ಮಾಡ್ಕೋಬೇಕು. ಒಬ್ಬೊಬ್ಬರು ತೋಳಿನ ಮಧ್ಯಭಾಗನ ಮಾರ್ಕ್ ಮಾಡ್ಕೊಳ್ಳೋದಿಲ್ಲ, ಅದರಿಂದ ಏನಾಗುತ್ತೆ ಅಂತಂದರೆ ಸ್ಲೀವ್ಸ್ ಹತ್ರ ಲೂಸ್ ಲೂಸ್ ಥರ ಆಗುತ್ತೆ. ಹಾಗಾಗಿ ಏನು ಮಾಡಿ ಅಂತಂದರೆ ತೋಳಿನ ಮಧ್ಯಭಾಗನೂ ಕೂಡ ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಅದು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೆ ಅಷ್ಟೇ ಕರೆಕ್ಟಾಗಿ ಬರುತ್ತೆ. ಸೊ ಇವಾಗ ನಾನು ಎಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ವಿ ಅಲ್ವಾ, ಅಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕೊಳ್ಳಿ. ಸ್ಟ್ರೈಟೇನೆ ಬರುತ್ತೆ ಅದು. ನೀವು ಕರೆಕ್ಟಾಗಿ ಕಟಿಂಗ್ ಮಾಡುವಾಗ ಕರೆಕ್ಟಾಗಿ ಕಟ್ ಮಾಡ್ಕೊಂಡಿದ್ದೀರಾ ಅಂತಂದರೆ ಸ್ಟಿಚಿಂಗಲ್ಲಿ ನಿಮಗೆ ಸರಿಯಾಗಿ ಬರುತ್ತೆ. ಇವಾಗ 4 ಹೊಲ್ಗೆನ ಹಾಕೋತಾ ಇದ್ದೀನಿ.
ಇದಾದಮೇಲೆ ಈ ಕಡೆ ಸೈಡ್ ಕೂಡ ಸೇಮ್ ಅದೇ ರೀತಿ ಸ್ಟಿಚ್ ಹಾಕೋಬೇಕು. ಸೊ ಈ ಕಡೆ ಸೈಡ್ ಕೂಡ ಅಷ್ಟೇ, ಆ್ಯಸ್ it is ಆ ಕಡೆ ಸೈಡ್ ಯಾವ ರೀತಿ ಸ್ಟಿಚ್ ಮಾಡ್ಕೊಂಡಿಲ್ವ ಅದೇ ರೀತಿ ಈ ಕಡೆ ಸೈಡ್ ಕೂಡ ಫಸ್ಟ್ ಸ್ಟ್ರೈಟಾಗಿ ಹೊಲಿಗೆನ ಹಾಕ್ಕೊಂಡು ಅದಾದಮೇಲೆ ಉಲ್ಟಾ ತಿರುಗಿಸ್ಕೊಂಡಿದ್ದೀವಿ. ಆವಾಗ ಯಾವುದೇ ರೀತಿ ಎಕ್ಸ್ಟ್ರಾ ಬಟ್ಟೆ ಅನ್ನೋದು ಅಲ್ಲಿ ಕಾಣಿಸೋದಿಲ್ಲ, ನೀಟಾಗಿ ಫಿನಿಶಿಂಗ್ ಅನ್ನೋದು ಕಾಣುತ್ತೆ. ನೋಡಿ, ಈ ರೀತಿ ಪೂರ್ತಿಯಾಗಿ ಸ್ಟಿಚ್ ಹಾಕೊಂಡಾದ್ಮೇಲೆ ಹಾರ್ಮೋಲ್ ಹತ್ರ ಕೂಡ ಒಂದು ಈ ರೀತಿ ಮಾರ್ಕ್ ಮಾಡಿಕೊಂಡು ಎರಡೂ ಸೈಡ್ ಕೂಡ ನಾವು ಉಕ್ಸ್ಪಟ್ಟಿ ಕಡೆ ಆಗಲಿ ಕಾಜಾಪಟ್ಟಿ ಕಡೆ ಆಗಲಿ ಹಾರ್ಮೋಲ ಒಂದು ಸಲ ಭುಜದಿಂದ ಹಾರ್ಮೋಲ್ವರೆಗೂ ಕೂಡ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಉಕ್ಸ್ಪಟ್ಟಿ ಕಡೆ ಆಗಲಿ ಕಾಜಾಪಟ್ಟಿ ಸೈಡ್ ಆಗಲಿ ಯಾವ ಸೈಡು ನಾವು ಇಟ್ಕೊಂಡಿದ್ದೀವಿ ಅಲ್ವಾ ಅಲ್ಲಿಂದ ಆರ್ಮೋಲ್ ಜಾಯಿಂಟ್ವರೆಗೂ ಕೂಡ ಒಂದು ಮಾರ್ಕ್ನ ಮಾಡ್ಕೋಬೇಕು. ಯಾಕಂದರೆ ನಿಮಗೆ ಹುಕ್ಸ್ ಹಾಕಿದಾಗ ವೇರ್ ಮಾಡಿದಾಗ ಅದು ಸ್ವಲ್ಪ ಲೂಸ್ ಥರ ಆಗುತ್ತೆ. ಹಾಗಾಗಿ ನೀವು ಅದನ್ನು ಪ್ರತಿಯೊಬ್ಬರು ಕಂಪಲ್ಸರಿ ಮಾಡಲೇಬೇಕು. ಸೊ ನೋಡಿ, ಇದಕ್ಕೂ ಕೂಡ ಅಷ್ಟೇ ಈ ರೀತಿ 4 ಹೊಲಿಗೆನ ಹಾಕೋತಾ ಇದ್ದೀನಿ. ಈ ರೀತಿ ಪೂರ್ತಿಯಾಗಿ ಹೊಲಿಗೆನ ಹಾಕೊಂಡಾದ್ಮೇಲೆ ಸೊ ಈ ರೀತಿ ಪೂರ್ತಿಯಾಗಿ ಹೊಲ್ಗೆ ಹಾಕೊಂಡಾದ್ಮೇಲೆ ನೋಡಿ ಬ್ಲೌಸ್ ಅನ್ನೋದು ಪೂರ್ತಿಯಾಗಿ ರೆಡಿ ಆಯಿತು. ಇವಾಗ ಅದು ಕಾಜಾಪಟ್ಟಿ ಸೈಡ್ ಕೂಡ ಸ್ಟಿಚ್ ಮಾಡ್ಕೋಬೇಕು. ಸೊ ನೋಡಿ, ಈ ರೀತಿ ಕಾಜಾನು ಕೂಡ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇದನ್ನು ಕೂಡ ಪ್ರತಿಯೊಂದು ಪಾರ್ಟ್ಸನ್ನು ಕೂಡ ಸಪ್ರೇಟ್ ಸಪ್ರೇಟ್ ವೀಡಿಯೋನ ಮಾಡಿದ್ದೀನಿ. ನಿಮಗೆ ಸಿಗಲಿಲ್ಲ ಅಂತಂದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಸಲ ನಾವು ಸ್ಟಿಚ್ ಮಾಡುವಾಗ ಮತ್ತೆ ಫಸ್ಟಿಂದ ಅದೇ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಯಾವುದೇ ಒಂದು ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಅನ್ನೋದು ಬರುತ್ತೆ. ಆವಾಗ ನೀವು ಕೂಡ ವಾಚ್ ಮಾಡ್ಬೋದು. ವಿಡಿಯೋ ಹೆಲ್ಪ್ ಆಯಿತು ಅಂತಂದರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೆಯೇ ಏನೇ ಡೌಟ್ಸ್ ಇದ್ದರೂ ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಆನ್ಸರ್ನ ಮಾಡ್ತೀನಿ. ಈಗ ರೆಡಿ ಆಯಿತು ಪೂರ್ತಿ ಬ್ಲೌಸ್ ಅನ್ನೋದು. Thank you so much.